ಸಂಕಲ್ಪ ನಡೆದು ಬಂದ ಹಾದಿಯನ್ನ ತಿರುಗಿ ನೋಡಿದ್ರೆ ನಿಜಕ್ಕೂ ಬಹುಶಃ ಕೆಲವು ವರ್ಷಗಳ ಹಿಂದೆ ಉದ್ಯೋಗ ಮೇಳ, ಆರೋಗ್ಯ ಮೇಳವನ್ನ ಬಹಳ ಸಮರ್ಥವಾಗಿ ಇಲ್ಲಿ
ಪರಿಕರಗಳನ್ನ ಕೊಡುವಂತ ಕೆಲಸವನ್ನ ಇವತ್ತು ಮುದ್ದನಘಟ್ಟದ ಮಹಾಲಿಂಗೇಗೌಡರು ಮಾಡ್ತಾ ಇದ್ದಾರೆ. ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಮತ್ತು ಮೈಸೂರಿನ ಚಾಮುಂಡೇಶ್ವರಿ ಮುದ್ದನಘಟ್ಟದ ಮಹಾಲಿಂಗೇಗೌಡರಿಗೆ ಇನ್ನೂ ಹೆಚ್ಚಿನ
ನಿಮ್ಮೆಲ್ಲರ ಬಾಳಲ್ಲಿ ಕೂಡ ಅದ್ಭುತವಾದ ಬೆಳೆಯಾಗಿ ನಿಮ್ಮ ಜೇಬ್ ತುಂಬಲಿ, ಹೃದಯ ತುಂಬಲಿ, ಭಗವಂತ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನನ್ಮೆ ಅನ್ನದಾತರೇ, ರೈತರೇ, ಶುಭವಾಗಲಿ ಅಂತ ಹಾರೈಸ್ತಾ, ಈಗ ಈ ಹೆಲ್ಮೆಟ್ ಯಾರು ಪಡ್ಕೊಳ್ತಾ ಇದ್ದಾರೆ, ಸಾಂಕೇತಿಕವಾಗಿ ಕೆಲವರು ಮಾತ್ರ ಬರಬೇಕು ಹೆಲ್ಮೆಟ್ ಪಡ್ಕೊಳ್ಳೋರು ಪೂಜ್ಯರೇ.
ಗಂಧದ ಕಡೆ ಪೆಟ್ಟಿಗೆ ತೆಗೆದುಕೊಂಡು ಬಂದರು. ಹಾಗೆ ಈ ಕಿಸ್ಕೇರಿ ಸರ್ ಇದ್ದಲಿದೆ, ಅದನ್ನು ತಗೊಂಡ್ ಬಾ ಅಂತ ಹೇಳಿದ್ರು. ಆಗ ಮಹಾಲಿಂಗೇಗೌಡ ಹಿಡಿ ಅಂತ ಹೇಳಿದ್ರು. ಆಗ ಎರಡೂ ಮಹಾಲಿಂಗೇಗೌಡರು ಹಿಡಿದ್ರು. ಹಿಡಿದ ಮೇಲೆ ಒಂದು ನಿಮಿಷ ಕೇಳಿದ್ರೆ ಚೆನ್ನಾಗಿರ್ತದೆ. ಎರಡೂ ಹಿಡಿದ್ರು. ಆಗ ರಾಮರ ಮಹಾಲಿಂಗೇಗೌಡರು ಆಗ ತಂದೆ ಹೇಳಿದ್ರು, ನಿನಗೆ ಗಂಧದ ವಾಸನೆ ಇದೆಯಲ್ಲಪ್ಪ, ಈ ತರ ಗಂಧದ ವಾಸನೆ ತರ ತಂದೆ ತಾಯಿಗಳ ಪಿತೃಯಜ್ಞವನ್ನು ಮಾಡ್ತಕ್ಕಂಥ ಸೌಭಾಗ್ಯವನ್ನ ಕೊಡ್ಲಿ ಅಂತ ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡೋದ್ರ ಜೊತೆಗೆ ನಮ್ಮ ಮಹಾಂತೇಶ ಸ್ವಾಮಿಗಳು ಹೇಳಿದಾಗೆ ಸಾರ್ವಜನಿಕ
ಆರೋಗ್ಯ ಸಿಗಲಿ ಅಂತ ಹೇಳಿ ತಾಯಿ ಚಾಮುಂಡೇಶ್ವರಿಯ ಕೃಪೆಯಲ್ಲಿ ಕೇಳ್ಕೊಳ್ತಾ, ಅವರನ್ನ ಹೆತ್ತಂತ ತಂದೆ ತಾಯಿಗಳಿಗೂ ಕೂಡ ಇನ್ನೂ 100 ವರ್ಷಗಳ ಕಾಲ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಕೇಳಿಕೊಂಡು ಈ ಒಂದು ಸುಂದರ ಕಾರ್ಯಕ್ರಮವನ್ನ ಒಂದು ಅರ್ಥಪೂರ್ಣವಾಗಿ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಾಗಿ ಇಬ್ಬರು ಅಣ್ಣ ತಮ್ಮಂದಿರು ಅಂದ್ರೆ ರಾಮ ಲಕ್ಷ್ಮಣರಂತೆ ಇರುವ ನಮ್ಮ ಮಾಲಿಂಗೇಗೌಡರವರ ತಮ್ಮ ರಾಘವೇಂದ್ರ ಅವರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳುತ್ತೇನೆ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನನ್ನನ್ನ ಕೇವಲ 2-3 ದಿನಗಳಲ್ಲಿ ನನಗೆ ಆಹ್ವಾನ ಬಂತು. ನನಗೆ ಬಹಳ ಖುಷಿ ಆಯಿತು. ನನಗೆ ನಮ್ಮ ಮಂಡ್ಯದಲ್ಲಿ ಮಹಾಲಿಂಗೇಗೌಡರವರ ಒಂದು ಅದ್ದೂರಿಯಾಗಿ ಅವರ ಹುಟ್ಟುಹಬ್ಬವನ್ನ ಒಂದು ವಿಭಿನ್ನವಾಗಿ ನೋಡಿ ಅವರು ಮಾಡ್ತಾ ಇರ್ತಕ್ಕಂಥದ್ದು ಯಾವ ರಾಜಕಾರಣಿಗಳು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಇದು ನಮ್ಮ ಕನ್ನಡ ನಾಡಿನ ಸಕ್ಕರೆ ನಾಡಿನಲ್ಲಿ ಅದನ್ನು ಕುಗ್ರಾಮವಾಗಿರತಕ್ಕಂಥ ಅನ್ನೋ ಗ್ರಾಮದಲ್ಲಿ ಹುಟ್ಟಿ ಇವತ್ತು ದಿನ ರಾಷ್ಟ್ರ ವ್ಯಾಪ್ತಿಗೆ ಬೆಳೆದಿರ್ತಕ್ಕಂಥ ವ್ಯಕ್ತಿ 13,000 ಜನಕ್ಕೆ ಅನ್ನದಾತರಾಗಿ ಅವರ ಕುಟುಂಬಗಳನ್ನ ಲೆಕ್ಕ ಹಾಕೊಂಡ್ರೆ ಹೆಚ್ಚು ಕಡಿಮೆ 1.5 ಲಕ್ಷ ಜನಕ್ಕೆ ಅವರು ಊಟವನ್ನ ಕೊಡ್ತಾ ಇರ್ತಕ್ಕಂಥ ದಾಸೋಹ ಯೋಗಿ ಆಗಿದ್ದಾರೆ. ಇದು ನಿಜವಾಗ್ಲೂ ಮಂಡ್ಯ ಜಿಲ್ಲೆಗೆ ಸಿಕ್ಕಂತ ಗೌರವ, ರಾಜ್ಯಕ್ಕೆ ಸಿಕ್ಕಂತ ಹೆಮ್ಮೆ, ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಅವರ ತಂದೆ ತಾಯಿಗಳು ಕೊಟ್ಟಿರ್ತಕ್ಕಂಥ ಒಬ್ಬ ಸುಪುತ್ರ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.